ಬಂಧುಗಳೇ ನಮಸ್ಕಾರ. ಇದು ಇವತ್ತಿನ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತಿನ ದಿನಗಳಲ್ಲಿ ನಮ್ಮ ಯುವ ಜನಾಂಗ ಅತಿ ಸಣ್ಣ ವಯಸ್ಸಿನಲ್ಲೇ ತಮ್ಮ ಪ್ರಾಣವನ್ನ ಕಳ್ಕೊತಾ ಇದ್ದಾರೆ. ಇದಕ್ಕೆ ಬಡವರು ಶ್ರೀಮಂತರು ಅಂತ ಹೊರತಾಗಿರದೆ ನಾವು ಇವತ್ತಿನ ದಿನಗಳಲ್ಲಿ ಟಿವಿನಲ್ಲಿ, ನಮ್ಮ ಸುದ್ದಿ ಜಾಲದಲ್ಲಿ, ಪೇಪರ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಅಂತ ಏನು ಕರಿತೀವಿ, ಇದರಲ್ಲೆಲ್ಲ ದಿನ ನೋಡ್ತಾ ಇರ್ತೀವಿ. ಅವ್ರು ಯಾವ ರೀತಿ ಸಡನ್ ಆಗಿ ನಡೆದಾಡ್ತಾ ಇರ್ತಕ್ಕಂಥವ್ರು ಅಥವಾ ಮಲ್ಗೆ ಮಲಗಿದ್ದವರು ಮೇಲೆ ಏಳದೆ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ವ್ಯಾಯಾಮ ಮಾಡ್ತಕ್ಕಂಥವ್ರು ಅಲ್ಲೇ ಕುಸಿದು ಬೀಳ್ತಕ್ಕಂಥ ಅನೇಕ ವಿಡಿಯೋಗಳನ್ನ ನಾವು ನೋಡ್ತಾ ಇದ್ದೀವಿ. ಈ ಒಂದು ವಿಷಯ ನನಗೆ ನನ್ನ ಒಂದು ಸುಮಾರು ಇಪ್ಪತ್ತು ವರ್ಷಗಳ ಕ್ಲಿನಿಕಲ್ ಪ್ರಾಕ್ಟೀಸ್ ಅಂತ ಏನ್ ಕರಿತೀವಿ, ಇದರಲ್ಲಿ ಅನೇಕ ಜನಗಳು ನನ್ನ ನನ್ನ ಹತ್ರ ಚಿಕಿತ್ಸೆಗೆ ಬಂದಾಗ ಈ ವಿಷಯಗಳನ್ನ ಮಾತಾಡ್ತಾರೆ. ಸರ್, ಹಿಂಗೆ ಯಾಕೆ, ಈ ತರ ಯಾಕೆ ಆಗ್ತಾ ಇದೆ, ಈ ಸಣ್ಣ ವಯಸ್ಸಿನಲ್ಲೇ ಹೋಗ್ತಾ ಹೋಗ್ತಾ ಅಥವಾ ವ್ಯಾಯಾಮ ಮಾಡ್ತಾ ಯಾಕೆ ನಾವು ಕುಸಿದು ಬೀಳ್ತಾ ಇದ್ದಾರೆ ಜನಗಳು ಅಂತೇಳಿ ಕೇಳಿದಾಗ ಅವರಿಗೆ ಅಲ್ಲೇ ಚಿಕಿತ್ಸೆ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸ್ ಅನ್ನ ಕೊಡ್ತಾ ಇದೆ. ಇವತ್ತು ಅನಿಸ್ತಾ ಇದೆ ನನಗೆ, ಈ ಈ ವಿಷಯವನ್ನ ನಾವು ಯಾಕೆ ಜನಗಳಿಗೆ ತಿಳಿಸಬಾರ್ದು, ಎಲ್ಲರೂ ಯಾಕೆ ಇದ್ರ ಬಗ್ಗೆ ಸ್ವಲ್ಪ ಚಿಂತನ ಮಂಥನ ಮಾಡಬಾರ್ದು ಅಂತ ವಿಷಯದಲ್ಲಿ ಈ ಒಂದು ಸಣ್ಣ ವಿಡಿಯೋ. ಸ್ನೇಹಿತರೆ, ನನ್ನ ಹೆಸರು ಡಾಕ್ಟರ್ ವಿಕ್ರಮ್ ಅಂತ. ಶ್ರೀ ಶ್ರೀ ಆಯುರ್ವೇದ ಮೆಡಿಕಲ್ ಕಾಲೇಜ್ ಬೆಂಗಳೂರಿನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿ Sushruta clinic and diagnostic centre ಅಂತೇಳಿ ನನ್ನದೇ ಆಗಿರ್ತಕ್ಕಂಥ ಒಂದು ಚಿಕಿತ್ಸಾಲಯವನ್ನು ಸಹ ನಡೆಸ್ತಾ ಇದ್ದೀನಿ. ಇವತ್ತು ನಮ್ಮ ಭಾರತೀಯ ವೈದ್ಯ ಪದ್ಧತಿ, ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಅನೇಕ ವಿಷಯಗಳನ್ನ ಜೀವನದಲ್ಲಿ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ಇರಬಾರ್ದು, ಯಾವುದನ್ನ ಸರಿಯಾಗಿ ಮಾಡಬೇಕು, ಯಾವುದನ್ನ ಯಾವ ರೀತಿ ಮಾಡಿದ್ರೆ ಸರಿ ಇರುತ್ತೆ, ಯಾವ ವಿಷಯಗಳನ್ನ ಯಾವ ರೀತಿ ಮಾಡಿದ್ರೆ ತಪ್ಪಾಗುತ್ತೆ, ಅದರಿಂದ ಏನು ಹಾನಿ ಉಂಟಾಗುತ್ತೆ ಅಂತೇಳಿ ಒಂದು ಸುಭಾಷಿತದ ರೀತಿಯಲ್ಲಿ ಜನಗಳಿಗೆ ಅರ್ಥವಾಗತಕ್ಕಂಥ, ಸರಿಯಾದ ರೀತಿಯಲ್ಲಿ ಅರ್ಥವಾಗುವಂತಹ ರೀತಿಯಲ್ಲಿ ಮತ್ತು ಅದನ್ನ ಯಾವಾಗೂ ಜನಗಳು ನಮ್ಮ ಜೀವನದಲ್ಲಿ ನೆನಪಿಟ್ಟುಕೊಳ್ತಕ್ಕಂಥ ರೀತಿಯಲ್ಲಿ ಹೇಳಿದರೆ, ಅದರಲ್ಲಿ ಒಂದು ಸುಭಾಷಿತವನ್ನ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅದು ವ್ಯಾಯಾಮದ ವಿಚಾರ. ಇವತ್ತು ನಮಗೆಲ್ಲ ಒಂದು ಕೆಲವೊಂದ್ಸರಿ ಭ್ರಾಂತಿ ಅಂತ ಹೇಳ್ಬೋದು, ಕೆಲವೊಂದ್ಸರಿ ಅತಿ ಆಸೆ ಅಂತ ಹೇಳ್ಬೋದು.
ಈಗ ಒಂದು ಜಿಮ್ಗೆ ಹೋಗ್ಬೇಕು, ಬೇಗ ನಾವು ನಮ್ಮ ತೂಕವನ್ನು ಇಳಿಸ್ಬೇಕು ಅಥವಾ ಬೇಗ ಬಾಡಿಯನ್ನ ಫಿಟ್ ಮಾಡ್ಕೋಬೇಕು. ಅಥವಾ ಕೆಲವೊಬ್ರು ನನ್ನ ಹತ್ರ ಬಂದು ಹೇಳ್ತಾರೆ, ಸರ್ ಒಂದು ಒಂದು ತಿಂಗಳಲ್ಲೇ ಮೂರು ಕೆಜಿ, ನಾಲ್ಕು ಕೆಜಿ, ಐದು ಕೆಜಿ ನಾನು ಡೌನ್ ಮಾಡ್ಬಿಡ್ತೀನಿ ಸರ್, ಅಷ್ಟು ವರ್ಕೌಟ್ ಮಾಡ್ತೀನಿ, ಬೆಳಗ್ಗೆಯಿಂದ ಸಂಜೆ ತನಕ ವರ್ಕೌಟ್ ಮಾಡ್ತೀನಿ ಅಂತೇಳಿ ಈ ರೀತಿ ಬಂದು ಹೇಳ್ತಾರೆ. ಇದನ್ನು ನನಗನ್ಸುತ್ತೆ ಅವರಿಗೆ ಈ ವಿಷಯದಲ್ಲಿ ಸಂಪೂರ್ಣ ಒಂದು ಜ್ಞಾನ ಅಥವಾ ಅದ್ರ ಬಗ್ಗೆ ಮಾಹಿತಿಯ ಕೊರತೆ ಇದೆ ಅಂತ ಅಂದ್ಕೊಂಡು ಇಲ್ಲಿ ಒಂದು ಸಣ್ಣ ಸುಭಾಷಿತ, ಇದು ಚಾಣಕ್ಯ ನೀತಿಶಾಸ್ತ್ರದಿಂದ ಬರ್ತಕ್ಕಂಥ ಒಂದು ಸುಭಾಷಿತ. ಇದರಲ್ಲಿ ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ ಒಂದು ಶ್ಲೋಕ, ಶನೈರ್ ಅರ್ಥಃ ಶನೈರ್ ಪಂಥಃ ಶನೈರ್ ಪರ್ವತ ಮಾರುಹೇತ್ ಶನೈರ್ ವಿದ್ಯಾಚ ಧರ್ಮಶ್ಚ ವ್ಯಾಯಾಮಶ್ಚ ಶನೈ ಶನೈ. I repeat, ಶನೈರ್ ಅರ್ಥಃ ಶನೈರ್ ಪಂಥಃ ಶನೈರ್ ಪರ್ವತ ಮಾರುಹೇತ್ ಶನೈರ್ ವಿದ್ಯಾಚ ಧರ್ಮಶ್ಚ ವ್ಯಾಯಾಮಶ್ಚ ಶನೈ ಶನೈ. ಈಗಂದ್ರೆ ಏನಪ್ಪ ಅರ್ಥ ಅಂತ ಹೇಳಿದ್ರೆ, ನಾವು ಯಾವುದನ್ನು ಏನೇನ್ ನಿಧಾನವಾಗಿ ಮಾಡಬೇಕು, ಸ್ವಲ್ಪ ಸ್ವಲ್ಪನೇ ಮಾಡಬೇಕು ಅಂತೇಳಿ. ಇಲ್ಲಿ ಏನಂತ ಹೇಳಿದ್ರೆ, ಶನೈರ್ ಅರ್ಥ, ನೀನು ಅರ್ಥ ಅಂದ್ರೆ ಹಣ, ಹಣ ಸಂಗ್ರಹ ಮಾಡ್ತಕ್ಕಂಥದ್ದು, ಹಣವನ್ನು ಗಳಿಸ್ತಕ್ಕಂಥದ್ದು ಸಹಿತ ಸ್ವಲ್ಪ ಸ್ವಲ್ಪವಾಗೇ ಮಾಡಬೇಕು. ಒಂದೇ ಸರಿ ಬಹಳ ಹಣವನ್ನ ಪಡಿಬೇಕು ಅಂತ ದುರಾಸೆ ಆಗುತ್ತೆ. ಆವಾಗ ನಮ್ಮ ಜೀವನಕ್ಕೆ ಮತ್ತು ಜೀವಕ್ಕೆ ತೊಂದರೆ ಆಗ್ತಕ್ಕಂಥ ಕಾರಣಗಳಿರುತ್ತೆ. ನೆಕ್ಸ್ಟ್, ನಾವು ಹಾದಿಯನ್ನ ನಡೆಯತಕ್ಕಂಥದ್ದು, ನಾವು ದೂರ ಚಲಿಸಬೇಕಾದ್ರೆ ನಿಧಾನವಾಗಿ ನಡಿಬೇಕು. ಅತಿ ವೇಗವಾಗಿ ನಡೆದ್ರೆ ನಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ. ನಾವು ರೀಚ್ ಆಗ್ತಕ್ಕಂಥದ್ದ ಒಂದು ದಾರಿಯನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ರೀಚ್ ಆಗಕ್ಕಾಗೋದಿಲ್ಲ. ಓಕೆ, ನೀವು ಎಕ್ಸಾಂಪಲ್ ಕೇಳಿರ್ಬೋದು, ಆಮೆ ಮತ್ತೆ ಮೊಲದ ಕಥೆಯನ್ನ ನಿಮ್ಗೆ ಅರ್ಥ ಆಗುತ್ತೆ. ಅದ ಅದೇ ರೀತಿ ಪರ್ವತ, ಶನೈ ಪರ್ವತ ಮಾರುಹೇತ್, ದೊಡ್ಡ ದೊಡ್ಡ ಬೆಟ್ಟಗಳನ್ನು ಹತ್ತಬೇಕಾದ್ರೆ ಚಾರಣಿಗರು ಇರ್ತಾರೆ, ಅವರು ಬೆಟ್ಟವನ್ನು ಹತ್ತಬೇಕಾದ್ರೆ ನಿಧಾನಕ್ಕೆ ಹತ್ಕೊಂಡು ಹೋದ್ರೆ ನಾವು ತುದಿಯವರೆಗೂ ಕಷ್ಟಪಟ್ಟು ತುದಿಯವರೆಗೂ ಮುಟ್ಟಬಹುದು. ಇಲ್ಲ ನಾವು ಅವಸರ ಮಾಡಿದ್ವಿ ಅಂದ್ರೆ ಮಧ್ಯದಲ್ಲೇ ಬಿಟ್ಟುಬಿಟ್ಟು ವಾಪಸ್ ಬರ್ತಕ್ಕಂಥ ಒಂದು ಪ್ರಸಂಗಗಳು ಬರುತ್ತೆ. ಅದೇ ರೀತಿ ವಿದ್ಯೆ ಮತ್ತೆ ಧರ್ಮ, ನಾವು ನಾವು ಒಂದು ಒಂದು ಬುಕ್ ತಗೊಂಡು ಒಂದೇ ದಿನ ಪೂರಾ ಫಸ್ಟ್ ಪೇಜ್ ಇಂದ ಲಾಸ್ಟ್ ಪೇಜ್ ತನಕ ಓದಿ ಅದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಧರ್ಮವನ್ನು ಸಹಿತ ನಾವು ದಿನ ದಿನ ಸ್ವಲ್ಪ ಸ್ವಲ್ಪನೇ ಧರ್ಮ ಕಾರ್ಯಗಳನ್ನ ಮಾಡಿದ್ರೆ ನಮ್ಮ ಜೀವನದ ತುಂಬಾ ಧರ್ಮ ಕಾರ್ಯಗಳನ್ನ ಮಾಡ್ಬೋದು. ಒಂದೇ ಸರಿ ಏನೋ ಒಂದು ದೊಡ್ಡದು ಮಾಡ್ತೀನಿ ಅಂತ ಹೋಗ್ಬಿಟ್ಟು ಎಡವಿರ್ತಕ್ಕಂಥ ಅನೇಕ ಜನಗಳನ್ನ ನೋಡಿದೀವಿ. ಅದೇ ರೀತಿ ವ್ಯಾಯಾಮವನ್ನು, ವ್ಯಾಯಾಮಷ್ಟೇ ಶನೈ ಶನೈ ಅಂತ ಹೇಳಿದ್ದಾರೆ. ವ್ಯಾಯಾಮವನ್ನು ಸಹಿತ ನಾವು ಸ್ವಲ್ಪ ಸ್ವಲ್ಪನೇ ಮಾಡಿ ನಮ್ಮ ಬಾಡಿಯನ್ನ ಟ್ರೈನ್ ಅಪ್ ಮಾಡಬೇಕು ವ್ಯಾಯಾಮ ಮಾಡಲಿಕ್ಕೆ. ಸಡನ್ ಆಗಿ ವ್ಯಾಯಾಮ ಮಾಡ್ತಕ್ಕಂಥದ್ರಿಂದ ಏನಾಗುತ್ತೆ ಅಂದ್ರೆ, ಅಯಥಾ ಮಲ ಬಲಂ ಆರಂಭೋ ಪ್ರಾಣೋಪರೋಧಿನಾಮ್ ಅಂತ ಹೇಳಿದ್ದಾರೆ. ಅಂದ್ರೆ ಪ್ರಾಣಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಅದರಲ್ಲಿ ಅನೇಕ ವಿಷಯಗಳಿದಾವೆ ಪ್ರಾಣವನ್ನ ತೆಗೀತಕ್ಕಂಥ ವಿಷಯಗಳು. ಅದರಲ್ಲಿ ಅಯಥಾ ಬಲಂ ಆರಂಭ ಅಂದ್ರೆ ವ್ಯಾಯಾಮವನ್ನ ಶಕ್ತಿ ಮೀರಿ ಮಾಡ್ತಕ್ಕಂಥ ವ್ಯಾಯಾಮ ನಮ್ಮ ದೇಹಕ್ಕೆ, ನಮ್ಮ ಪ್ರಾಣಕ್ಕೆ ಸಂಚಕಾರವನ್ನು ತರುತ್ತದೆ. ಅದು ನಮ್ಮ ಪ್ರಾಣವನ್ನ ಯಾವಾಗ ಬೇಕಾದರೂ ತೆಗಿಬಹುದು. ಹಂಗಾಗಿ ಏನ ಏನ್ ಹೇಳಿದರೆ, ಇನ್ನ ಕೃಷ್ಣನು ಸಹಿತ ಶಿಶು ಶಿಶುಪಾಲ ವಧ ಅಂತ ಹೇಳಿದರೆ, ಶರೀರದ ವೃದ್ಧಿಯನ್ನ ಸರ್ವತೋಮುಖವಾಗಿ ಹೊಂದತಕ್ಕಂಥವನು ಶಕ್ತಿ ಮೀರಿ ವ್ಯಾಯಾಮವನ್ನ ಯಾವಾಗೂ ಮಾಡಬಾರದು. ತನ್ನ ಶಕ್ತಿಗೆ ಅನುಗುಣವಾಗಿ ಯಾವಾಗ ನಾವು ವ್ಯಾಯಾಮ ಮಾಡ್ತೀವಿ ಆವಾಗ ಲಲಾಟ ಅಂತ ಕರಿತೀವಿ. ನಮ್ಮ ಹಣೆ ಮೇಲೆ ಸ್ವೇದ ಬರಕ್ ಶುರು ಆಯ್ತು ಅಂದ್ರೆ, ಸ್ವೆಟ್ಟಿಂಗ್ ಶುರು ಆಯ್ತು ಅಂದ್ರೆ ಅಲ್ಲಿ ವ್ಯಾಯಾಮವನ್ನು ನಿಲ್ಲಿಸಬೇಕು. ನೀವು ಏನಾದ್ರೂ ಮಿಸ್ ಕಾನ್ಸೆಪ್ಟ್ಸ್ ಅಲ್ಲಿ ನಾನು ಈ ತಿಂಗಳಲ್ಲಿ ಐದು ಕೆಜಿ ರೆಡ್ಯೂಸ್ ಮಾಡ್ತೀನಿ, ಮುಂದಿನ ತಿಂಗಳಲ್ಲಿ ಇನ್ನೂ ಐದು ಕೆಜಿ ರೆಡ್ಯೂಸ್ ಮಾಡ್ತೀನಿ, ಈ ತರ ಹೇಳಿದ್ರೆ ನಿಮ್ಮ ಆರೋಗ್ಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ನಮ್ಮ ಆಯುರ್ವೇದದಲ್ಲಿ ಉರಕ್ಷತ ಅಂತ ಒಂದು ರೋಗ ಹೇಳಿದರೆ, ಅದು ಆಗಂತುಜ ಉರಕ್ಷತ ಅಂತ ಹೇಳಿದರೆ ಅದು ಏನಪ್ಪಾ ಅಂತ ಹೇಳಿದ್ರೆ, ಯಾವಾಗ ನಾವು ಶಕ್ತಿ ಮೀರಿ ಕೆಲಸ ಮಾಡ್ತೀವಿ, ಶಕ್ತಿ ಮೀರಿ ಭಾರ ಎತ್ತುತ್ತೀವಿ, ಶಕ್ತಿ ಮೀರಿ ನಾವು ಏನಾದ್ರೂ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ತೀವಿ, ಅವಾಗ ನಮ್ಮ ಉರ ಅಂದ್ರೆ ಎದೆ ಭಾಗದಲ್ಲಿ, ಕ್ಷತ ಅಂದ್ರೆ ಗಾಯ ತರ ಆಗುತ್ತೆ. ಇದರಿಂದ ಉಸಿರಾಟದ ತೊಂದರೆ ಆಗ್ಬೋದು, ಹೃದಯದ ತೊಂದರೆ ಆಗ್ಬೋದು, ಅಥವಾ ರಕ್ತವನ್ನ ವಾಂತಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಇನ್ನೂ ಅನೇಕ ಚೆಸ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ತಕ್ಕಂಥ ಒಂದು ಲಕ್ಷಣಗಳಿರುತ್ತೆ ಅಂತೇಳಿ ನಮ್ಮ ಆಯುರ್ವೇದದಲ್ಲಿ ಮೊದಲೇ ಹೇಳಿದ್ದಾರೆ. ಹಂಗಾಗಿ ಸ್ನೇಹಿತರೆ, ನೀವೆಲ್ಲ ವ್ಯಾಯಾಮ ಮಾಡಿ. ವ್ಯಾಯಾಮ ಮಾಡೋದ್ರಿಂದ ಬಾಡಿಯನ್ನ, ನಿಮ್ಮ ಶರೀರವನ್ನ, ನಿಮ್ಮ ಆಯುಸ್ಸನ್ನ ವೃದ್ಧಿ ಮಾಡ್ಕೋಬಹುದು. ಆದರೆ ನಿಯಮಿತ ವ್ಯಾಯಾಮ ಮಾತ್ರ ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಅನಿಯಮಿತ ಅನಿಯಮಿತ ವ್ಯಾಯಾಮ ನಿಮ್ಮ ಒಂದು ಜೀವವನ್ನ ತೆಗೆಯತಕ್ಕಂಥ ಕೆಲಸ ಮಾಡುತ್ತೆ. ಹಂಗಾಗಿ ತಾವೆಲ್ಲರೂ ಈ ವಿಷಯದಲ್ಲಿ ಗಮನ ಹರಿಸಿ ನಿಮ್ಮ ಆರೋಗ್ಯವನ್ನ ಕಾಪಾಡಿ, ಸುಖಮಯ ಜೀವನ ನಿಮ್ಮದಾಗಲಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಡಾಕ್ಟರ್ ವಿಕ್ರಮ್ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.